ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ ಪ್ಲೀಸ್. ಇವತ್ತು ನಮ್ಮ ಮನೇಲಿ ಹರಳನ್ನ ಹುರ್ದು ಪುಡಿ ಮಾಡಿ ಎಣ್ಣೆ ಬೇಯಿಸ್ತವ್ರೆ. ಇವತ್ತು ನಮ್ಮನೆ ಕೈ ಎಣ್ಣೆ ಬೇಯಿಸ್ತಾ ಇದ್ದೀವಿ. ಕೈ ಎಣ್ಣೆನ ಹೇಗೆ ಮಾಡೋದು, ಯಾವ ಥರ ಇರುತ್ತೆ ಪ್ರೋಸೆಸ್ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಮೊದಲು ಹರಳನ್ನ ರೋಸ್ಟ್ ಮಾಡಬೇಕು. ಸ್ವಲ್ಪ ಅದನ್ನು ರೋಸ್ಟ್ ಮಾಡಿ ಆಮೇಲೆ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಹಾಗೆ ತಿಂಡಿಗೆ ಪಲಾವ್ ಮಾಡಿದ್ದೆ, ಸೈಡ್ಸ್ಗೆ ವಡೆ ಮಾಡೋಣ ಅಂದ್ಬಿಟ್ಟು ವಡೆ ಜಾಳಿಸ್ತಾ ಇದ್ರು ಇವರು. ನಮ್ಮಮ್ಮನ ತಂಗಿ.
ಹಂಗೆ ಮಾಡದ.
ಹೆಂಗೋ ನಿಮ್ಮಿಷ್ಟ ನಿಮ್ಮ ಮಾಡ್ತಿದ್ರಲ್ಲ.
ಅದನ್ನು ಆವಾಗಲೇ ಹುರಿದಿದ್ವಲ್ಲ, ಅದನ್ನು ಒರಳ್ಕಲ್ಲಲ್ಲಿ ಹಾಕಿ ಒನಕೆಲಿ ಕುಟ್ಟಿ ಅದನ್ನು ಪುಡಿ ಮಾಡಿಕೊಂಡು ಆಮೇಲೆ ಈ ಥರ, ಯಾಕೆಂದರೆ ಒಂದೊಂದು ಹರಳು ಹಂಗಂಗೆ ಉಳ್ಕೊಳುತ್ತೆ ಒನಕೆಲಿ ಏಟಿಗೆ ಸಿಗ್ದೇ ಅಂತ ಅಂದ್ಬಿಟ್ಟು ಈ ಥರ ಒನ್ಕೊಂಡು
ಕೊಟ್ಟಿದ್ರೆ ತುಂಬ.
ಹರಳು ಹಂಗೆ ಬಿಟ್ಟರೆ ಏನಾಗುತ್ತೆ ಅಂತ ಕೇಳ್ಬೋದು. ಹರಳನ್ನ ಹಾಗೆ ಬಿಟ್ಟರೆ ಅದು ಎಣ್ಣೆ ಪಟ ಪಟ ಅಂತ ಸಿಡಿಯುತ್ತೆ.
ನೀವು ಬರೋದೇ ಆಗಲ್ಲ. ನೀರು ತುಂಬ್ಕೊ ಬೆಳಗಾನ ನೀರು ಏನೋ ನೋಡೆಲ್ಲ ಒಳ್ಗುಣಿಯ ನೀರು ತುಂಬ್ಕೊ ಉಸಡೆ.
ಅದಕ್ಕೋಸ್ಕರ ಅದನ್ನು ಈ ಥರ ಪುಡಿ ಮಾಡಿ ಈ ಥರ ಮಾಡಬೇಕು. ತುಂಬ ಕಷ್ಟ ಮಾಡೋದು.
ಚಿತ್ರ.
ಸುಮ್ಮನೆ ಆಡ್ಸದವ, ಆಡ್ಸೋದು ಕೊಚ್ಚೋದ.
ನೋಡ್ದಕ್ಕಲ್ಲ ಕಣಪ್ಪ,
ಆಡ್ಸ್ಕೊಂಡ್ರು ಆಯ್ತದೆ, ಹೆಂಗ್ ಮಾಡಿದ್ರು ಆಯ್ತದೆ, ಕೊಚ್ಕೊಂಡ್ರು ಆಯ್ತದೆ.
ನಿಮ್ದೆಲ್ಲ ಪ್ಯಾನ್ ಅದೇ, ನಮಗೆ ಪ್ಯಾನ್ ಇಲ್ಲ.
ಮುಳ್ಳು ಬರ್ತವೆ ಇಲ್ಲಿ. ಸಣ್ಣಳಿವು.
ಹ್ಞೂ, ಕಟ್ಕೊತಾಳೆ. ಅವರು ಒಂದು ಕಟ್ಕೊತಾರೆ, ಅವ್ರದ್ದು ಒಂದು ಸತಿ.
ಓ ಗೊತ್ತಿದ್ರೆ ತಿನ್ನೋರಿದ್ದು. ಇಲ್ಲ ಯಾರೋ ಇಡಂಗಿಲ್ಲ ಏನು.
ಬಿಡ ನೀರ.
ಆ ಥರ ಕಾಳೆಲ್ಲ ಸ್ವಲ್ಪ ಪುಡಿಯಾಗಂಟ ಅದನ್ನು ಕುಟ್ಟಿ ಪುಡಿ ಮಾಡಿ ಮಿಕ್ಸಿಗಾರು ಹಾಕ್ಬೋದು. ಮಿಕ್ಸಿಗೆ ಹೋಗುತ್ತೆ ಅಂದ್ಬಿಟ್ಟು ಆ ಥರ ಒಳ್ಕಲ್ಲಿ ಒನಕೆ ತಗೊಂಡು ಪುಡಿ ಮಾಡ್ತಾರೆ. ಆಮೇಲೆ ನೀರು ಹಾಕಿ ಒಬ್ಬೊಬ್ಬರು ಒಂದು ಸೇರಿಗೆ ಒಂದು ಸೇರು ನೀರು ಹಾಕ್ತಾರೆ. ನಾವು 10 ಸೇರಿಗೆ 2 ಚೌರಿಗೆ ನೀರು ಹಾಕಿದ್ದೀವಿ. 10 ಸೇರಿಗೆ 2 ಚೌರಿಗೆ ನೀರು ಹಾಕಿ ಮಾಡ್ತಾಯಿದ್ದೀವಿ.
ಹಾಕು ಹಾಕು, ಸೌದೆ ಹಾಕು.
ಕವರ್ ಕತ್ತ.
ಫಸ್ಟ್ ಈ ಥರ ಇರುತ್ತೆ. ಆದರೂ ಹಳ್ಳು ನೋಡ್ಕೊಳ್ಳಿ, ಹಳ್ಳು ಅಲ್ಲಿ ಇಲ್ಲಿ ಸಿಹಾಕೊಂಡದು ಏಟಿ ಸಿಹಾಕೊಂಡದು ಎಷ್ಟು ತೇಳ್ತವೆ. ಯಾಕೆ ಈ ಥರ ಬರ್ಲು ಗರಿ ಹಾಕಬೇಕು ಅಂದರೆ ಎಣ್ಣೆ ಚೆನ್ನಾಗಿ ಬರಬೇಕು ಅಂತಂದರೆ ಸ್ವಲ್ಪ ಹಿಡಿದು ಗರಿ ಹಾಕಬೇಕು. ಇದಿನ್ನು ಎಣ್ಣೆ ಬರೋಕ್ಕೆ ಒಂದು 2ರಿಂದ 3 ಅವರ್ ಮಿನಿಮಮ್ ಬೇಕೇ ಬೇಕು.
ಮುಚ್ಚಳ ಮುಚ್ಚು ಖುಷಿ.
3 ಅವರ್ ಅಥವಾ 4 ಅವರ್ ಎಣ್ಣೆ ಬರೋಕ್ಕೆ ಟೈಮು ಬೇಕೇ ಬೇಕು. ಉರಿ ಜಾಸ್ತಿ ಇದ್ದು ಮತ್ತು ಬಿಸಿಲು ಜಾಸ್ತಿ ಇದ್ದರೆ ಬೇಗ ಬರುತ್ತೆ.
ಮುಚ್ಚು.
ಈಗ ಮಳೆ ಬೇರೆ, ನೋಡೋಣ, ಒಂದು 3-4 ಅವರ್ಸ್ ಅಂತೂ ಬೇಕೇ ಬೇಕು.
ಹೋಗ್ಸಿ ಬರ್ತೀನಿ, ಹೋಗ್ಸಿ. ಹ್ಞೂ ಹ್ಞೂ ನಾವು ಬೇಸ.
ಇದೇನು ಬಸ್ಕೊಂಡ್ರು ಇಬ್ರು ಇಟ್ಕೊಂಡು ನಂಗೆ ಕೈ ಇಟ್ಕೊಳಕ್ ಆಗ್ತಿಲ್ವ ನಾವು.
ಕೊಟ್ಟೆ ಕೊಟ್ಟ ಅನ್ನೋದು ನಿಂತ ಈ ಸ್ವಲ್ಪ ಬೆಂಕಿ ಹಾಕಿದ್ರೆ ಹಾರ್ ಬಿಡ್ತದೆ ಕೊಚ್ಚಿ ಅಂತ.
ಬಸ್ಕೊಳ್ಳಿ.
ಅಲ್ಲಿ ನಿಂತ್ಕೊಂಡು
ಅತ್ತೆ ಎಣ್ಣೆ ಬತ್ತಾ?
ಗುರ್ಗುಸ್ತಂಗೆ ಮಡ್ಗಿ ಬರ್ತದ ಅದೇ ಎಲ್ಲ ಕರ್ಗಾಗಿಲ್ಲ. ಹಿಂಗೆ ಇಟ್ಕೋಬೇಕು ದೊಣ್ಣೆ ಮದ್ದೆ.
ಮೇಕ್ ಇಟ್ಕೊಂಡ್ರೆ ಮಂಚಿರ ಅದು ಇದು ಆ ಕಡೆ ಈ ಕಡೆ ಕೈ ಮತ್ತೆ. ಅಯ್ಯೋ ಅಯ್ಯೋ, ಬಾಂಡ್ಲಿ ಥೂ, ಬಾಂಡ್ಲಿ ನುಗ್ಲಾಕ ಹೋಯ್ತು ಎಣ್ಣೆ.
ಮುಂದೆ
ಥೂ,
ಚೇರ್ಕೊಳಿಕ್ ಹೋಯ್ತು ಬಿಡು, ಏನಾಗಿಲ್ಲ.
ಅಯ್ಯೋ, ಎಣ್ಣೆ ಚಟ್ಟಿಗೆಲ್ಲ ವರ್ಕೋತು.
ವರ್ಕೊ ಅಯ್ಯೋ, ನೀವು ಬಗ್ಗಿಸ್ಬೇಕಪ್ಪ. ಅಲ್ಲಿ ದೊಣ್ಣೆ ಹಾಕಬೇಕಾಯ್ತು ಮಧ್ಯೆ ಒಬ್ರು.
ಎಣ್ಣೆ ಬಂದಿಲ್ಲ.
ಚೇರ್ಕುಗೆ ಬಸ್ಕೊಂಡು ಬೇಯಿಸ್ಕೋಬೇಕಾಯ್ತು. ಚೇರ್ ಕೆಳಗೆ ಮಾಡ್ಲಾ?
ಮಡ್ಗಿ ಮಡ್ಗಿ ತಡಿ, ಮಡ್ಗಿ ಕೆಳಗೆ ಮಡ್ಗಿ ಅದನ್ನೇ ಮಧ್ಯಕ್ಕೆ ಎತ್ತಿ.
ತೂಕ ಆಯ್ತು, ಮಡ್ಡಿ ಬೀಳ್ತಾವೆ. ಅಲ್ಲ ಬಾಂಡ್ಲಿ
ಅಂಡಿಲಿ ಎಣ್ಣೆ ಐತೆ, ಮಡ್ಗಿ ಅದನ್ನುವೇ
ಅದು ಏನು ಹಾಕಿಲ್ಲ, ಸುಮ್ಮನೆ ಚೇರ್ಕೊಳಗಿರ್ತದೆ, ಬಳ್ಕೊಳ್ಳೋಣ ಆರ್ಸ್ಲಿ.
ಹೋಗಿನ್ಕೆ.
ಎದಳಿ
ನಿಂತ್ಕೋ ನಿಂತ್ಕೋ.
ಮಡ್ಡಿ ಬೀಳ್ದಂಗಿದ್ದ ಸ್ವಲ್ಪನ ದೊಣ್ಣೆನ ಹಾಕೋಣ ಇಲ್ಲಿಗೆ.
ಅಯ್ಯೋ, ನೀರು ತಗೊಬರಕ್ಕೆ ಏನಕ್ಕೆಲ್ಲ ನೀರು ಬಳ್ಕೊಂಡೈತಲ್ಲ.
ನೀರು ಇಲ್ಲೇ ಆಗ್ಬೇಕತ್ತೆ.
ತಡ್ರಿ,
ದಾರು ಮಾಡೋ.
ಅದಕ್ಕೆ ಮುಚ್ಚಿ ಹಾಕು ಅಂತ ಇವ್ರು.
ಮಡ್ಡಿ ಬೀಳ್ತಾ ಇದೆ.
ಬಿದ್ದು ಬೀಳ್ತದೆ, ಸುಮ್ಮನಿರು, ಬೇಯ್ತದೆ ಅಂತ.
ನೀರೆಣ್ಣೆಲ್ಲಿ ಬರ್ತದ ಬಿಡ್ಲೆ.
ಇಳಿಸಿ ಕೆಳಕ್ಕೆ.
ಇಬ್ರು ಹಿಡ್ಕೊಳ್ಳಿ ಈ ಕಡೆಗೆ.
ಏ ಹೋಗ್ಲಿ ಈಗ, ಸರಿ.
ಅದೊಂದು ತಾಯಿ ಎಣ್ಣೆ ಅಂತಾರೆ, ಇದನ್ನು ನೀರೆಣ್ಣೆ ಅಂತಾರೆ. ಇದನ್ನು ನೀರೆಣ್ಣೆ ಎಷ್ಟು ಬರ್ತದೆ ಅಷ್ಟು ನೀರು ಬಿಟ್ಬಿಟ್ಟು, ನೀರೆಣ್ಣೆ ಅಂದರೆ ನೀರನ್ನ ಬಿಟ್ಟು ಒಂದೆರಡು ಸಾವಿರ ಎಷ್ಟಾದರೂ ತುಂಬ ಮಾಡಿ ಅದನ್ನು ಮೇಲುಗಡೆ ತೇಲುತ್ತಲ್ಲ, ಅದನ್ನು ನಮ್ಮೆಲ್ಲ ಬಳ್ಕೊಂಡು ಅದನ್ನು ನೀರೆಣ್ಣೆ ಅಂತ ಅಂತಾರೆ. ಈಗ ತಾಯಿ ಎಣ್ಣೆ ಇಷ್ಟ ಆಗಿತ್ತು. ಒಂದು 2 ಲೀಟ್ರ್ ಅಷ್ಟು, 2 ಲೀಟ್ರ್ ಅಷ್ಟು ಆಗಿತ್ತು. ಒಂದೆರಡು 1-2 ಲೀಟರ್ ಅಷ್ಟು ಆಗಿತ್ತು, 2 ಲೀಟ್ರ್ ಅಷ್ಟಾಗಿತ್ತು. ಇದು ಅದೇ ನೀರು ಬಿಟ್ಬಿಟ್ಟು ಇದು ಎತ್ಕೊಂಡ್ವಲ್ಲ ನೀರೆಣ್ಣೆ, ಅದು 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 ಒಂದು ಸ್ವಲ್ಪ ಆಗಿತ್ತು.
ಹ್ಞೂ.
ಒಟ್ಟು ಈ ಟಿಫಿನ್ ಇದು ತುಂಬ ಬಂದಿತ್ತು ನೀರು ಎಣ್ಣೆ.
ಹ್ಞೂ, ಊಟ ಮಾಡ್ಕೊಂಡು ಹೋಗೋಸಿಯಾ?
ಆ ಕ್ಯಾನ್ ತುಂಬ ಬಂದಿತ್ತು ಎಣ್ಣೆ.
ಏಯ್,
ಅಯ್ಯೋ, ಊಟ ಉಣ್ಣಂಗೆ ಇಲ್ಲ ಕಣ್ಣ.
ಒಳಗೆ ಟೀ ಐತೆ ನಡಿ, ಬಿಸಿ ಮಾಡ್ತೀನಿ ಆಯಿತು.
ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು ಎಣ್ಣೆ.
ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ನೆಕ್ಸ್ಟ್ ಡೇ ವೀಡಿಯೋನ ಅಲ್ಲೇ ಇದು ಮಾಡಿದ್ದೀನಿ. ನೆಕ್ಸ್ಟ್ ಡೇ ನನ್ನ ಮಗಳು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅಲ್ಲಿಗೆ ಹೋದ್ವಿ. ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ದಸರಾ ಅಂಗಡೀಲಿ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರು.
ಬಾ ಸೈಡ್ಗೆ.
ಪ್ರಾಜೆಕ್ಟ್ ವರ್ಕ್ ಎಲ್ಲ ನೋಡಿಕೊಂಡು, ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕೆ ಅದನ್ನು ನೋಡಿಕೊಂಡು, ಹಾಗೆಯೇ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ನನ್ನ ಮಗಳನ್ನ ಆಟ ಆಡಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಪಿಜ್ಜಾ ತಂದಿದ್ವಿ. ಪಿಜ್ಜಾ ತಿಂದರು ನಮ್ಮ ಹುಡುಗರು. ಪಿಜ್ಜಾ ಎಲ್ಲ ತಿಂದಾದಮೇಲೆ ಹಾಗೆ ಇಷ್ಟೇ ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಹಿಡ್ಕೊ ಈಗ. ಹಾಂ, ಬಿಗಿಗೆ ಹಿಡ್ಕೊ.
ಪ್ಲೀಸ್ ನನ್ನ ವೀಡಿಯೋ ಒಂದು ಲೈಕ್ ಮಾಡಿ ಮತ್ತು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.